ಅಕಾಡೆಮಿ ವತಿಯಿಂದ ನಮ್ಮ ಆ, ನಮ್ಮ ಊರಿನವರು, ನಮ್ಮ ನನ್ನ ಕ್ಷೇತ್ರದವರು, ನನ್ನ ಪ್ರೀತಿಯ ಸಿದ್ದಪ್ಪನವ್ರಿಗೆ ಆ ಈ ನಮ್ಮ ಆ, ಈ ತಾವರೆಕೆರೆಯ ಆ, ಯ- ಇದು ಯಾವ ಯಾವ ಗ್ರಾಮ ಇದು?
ಮಾರಮಗೆರೆ, ತಾವರೆಕೆರೆ, ಮಾರಮಗೆರೆ, ಗೊಲ್ಲರಟ್ಟಿ.
ಹಂದಿ ಜೋಗರಿ ಕಾಲೋನಿ, ಹಂದಿ ಜೋಗರ್ ಕಾಲೋನಿ.
ಆ ಹಂದಿಜೋಗರ್ ಕಾಲೋನಿಯ ನಮ್ಮ ಸಿದ್ದಪ್ಪ ಅವರಿಗೆ ಈ ಅಕಾಡೆಮಿಯಿಂದ ಅವರಿಗೆ ಪ್ರಶಸ್ತಿ ದೊರೆತಿರ್ತದೆ. ಆ, ವಿಶೇಷತೆ ಏನಂತಂದ್ರೆ ನಮ್ಮ ಶಿರಾದಲ್ಲಿ ಆ ಈ ಈ ತರ ಕ- ಕಲೆಗಳಿಗೆ ಯಾವುದೇ ರೀತಿಯಾದಂತ ಅಭಾವ ಇಲ್ಲ. ಅದರಲ್ಲೂ ಕೂಡ ಈ ರೀತಿಯಾಗಿ ಆ ನಮ್ಮ ಸಿದ್ದಪ್ಪ ಅವ್ರನ್ನ ಗುರುತಿಸಿ ಅವ್ರಿಗೆ ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ ಅಂತಂದ್ರೆ ಅದು ನಮ್ಮೆಲ್ರಿಗೂ ಹೆಮ್ಮೆ ತರುವಂತ ವಿಚಾರ. ಆಮೇಲೆ ಕಲೆಗಳನ್ನ ಇದೇ ರೀತಿಯಾಗಿ ಆ ರೆಕಗ್ನೈಸ್ ಮಾಡಿ, ಅವರಿಗೆ ಗುರುತಿಸಿ, ಅವರಿಗೆ ಆ, ಆ, ಪ್ರೇರೇಪಣೆಯನ್ನ ಕೊಡುವಂತ ನಿಟ್ಟಿನಲ್ಲಿ ಆ, ಈ ಅಕಾಡೆಮಿ ಕೆಲಸ ಮಾಡೋದ್ರಿಂದ ನಾನು ಅವ್ರಿಗೆ ಅನಂತನಂತ ಧನ್ಯವಾದಗಳನ್ನ ತಿಳಿಸ್ತೇನೆ. ಹಾಗೇನೆ ಈ ಪ- ಈ ಒಂದು ಪ್ರಶಸ್ತಿಯನ್ನ ಪಡೆದಂತ ನಮ್ಮ ಸಿದ್ದಪ್ಪ ಅವ್ರಿಗೆ ಅತ್ಯಂತ ಪ್ರೀತಿಯಿಂದ ನಾನು ಇವತ್ತು ಕಂಡು ಅವರಿಗೆ ಗೌರವವನ್ನ ನಾನು ಕೊಡೋದಕ್ಕೆ ನಾನು ಬಂದಿದ್ದೆ. ನಮಸ್ಕಾರ ಸಿದ್ದಪ್ಪರೇ, ಒಳ್ಳೇದಾಗ್ಲಿ.
ನಮಸ್ತೆ ಸರ್. ಹುಟ್ಟುವಾಗಾರು ಮಂದೋ ಪಾಂಡವರು, ಹುಟ್ಟುವಾಗಾರು ಮಂದೋ ಪಾಂಡವರು, ಬೆಳೆಯುವಾಗ ಐದು ಜನ, ಐದು ಜನ ಪಾಂಡವರಿಗೆ ಕಂದಮ್ಮ, ಐದು ಜನ ಪಾಂಡವರಿಗೆ ಕಂದ, ಐದು ಜನ ಪಾಂಡವರಿಗೋ ಕೌರವರು ಮಾಡಿದ್ದ ಕೇಡೋ ಕಂದ, ಶಕುನಿ ಮಾಡಿದ್ದು ಮೋಸ ಕಂದ, ಶಕುನಿ ಮಾಡಿದ್ದು ಮೋಸ. ಹನ್ನೆರಡು ವರ್ಷ ತಂಗ ಪಾಂಡರಿಗೆ ವನವಾಸ ಕೊಡುತ್ತಾರೆ, ಪಾಂಡರಿಗೆ ಹಾರಣ್ಯ ಕೊಡುತ್ತಾರೋ. ಹಾರಣ್ಯ ಕೊಡುವಾಗ ಪಾಂಡವರು ಊರು ಸೇರಂಗೆ ಇಲ್ಲ, ಪಾಂಡವರು ಪಟ್ನ ಸೇರಂಗೆ ಇಲ್ಲ. ಕಾಡಿನಲ್ಲಿ ಹೋಗಬೇಕು ಪಾಂಡವರು, ಕಾಡಿನಲ್ಲಿ ನಡೆಯಬೇಕು ಪಾಂಡವರು, ಕಾಡಿನಲ್ಲಿ ಹೋಗಬೇಕು. ಉಂಬನಂದಾರು ಇಲ್ಲ ಪಾಂಡವರು, ಕುಡಿಯನಂದಾರು ಇಲ್ಲೋ ಪಾಂಡವರು, ಉಂಬನಂದಾರು ಇಲ್ಲೋ. ಕಾಡಿನಲ್ಲಿ ಹೋಗುವಾಗ ಪಾಂಡವರು ಗೆಡ್ಡೆ ಗೆಣಸನ್ನ ತಿಂದು, ಪಾಂಡವರು ಗೆಡ್ಡೆ ಗೆಣಸನ್ನ ತಿಂದು, ಕೌಳಿಕಾರಿಯ ಹಣ್ಣ ಪಾಂಡವರು ಗಿಡ ಗಿಡದ ಸಪ್ಪ ತಿಂದು ಪಾಂಡವರು ಕಾಲ ಕಳೀಬೇಕು, ಕಾಲ ಕಳೀಬೇಕು ತಮ್ಮ ಕಂದಮ್ಮ. ಹಿರಿಮಗ ಧರ್ಮರಾಯ ಕಂದ, ಸತ್ತಿಕ ಧರ್ಮರಾಯ. ನಾನೂರು ತಮ್ಮನವರಿಗೆ ಕಂದ ಮುಂದೆ ಕುಂದರಿಸಿಕೊಂಡು, ಧರ್ಮರಾಯ ಮುಂದೆ ನಿಂದರಿಸಿಕೊಂಡು ಮಾಮುದ್ದಿ ಪೇಳುತ್ತಾನ ಧರ್ಮರಾಯ, ಮಹಾಜ್ಞಾನ ಹೇಳುತ್ತಾನೆ ಧರ್ಮರಾಯ, ಮಹಾಜ್ಞಾನ ಹೇಳುತ್ತಾನೋ.
ಏಳು ಅಣ್ಣಯ್ಯ ಧರ್ಮ, ನಾವು ಎಲ್ಲಿಂದ ಎಲ್ಲಿಗೆ ಹೋದ್ರು ಅಣ್ಣ ಇದೇ ಬಡತನ ಬಂತು, ಇದೇ ವನವಾಸ ಬಂತು, ನಾವು ಕಾಲ ಕಳೆಯುವುದು ಎಲ್ಲಿ, ಪಾಂಡವರು ವಾಸ ಮಾಡೋದು ಎಲ್ಲೋ. ನಾಲ್ವರು ತಮ್ಮಗಳಿರ ಇವತ್ತು, ನಾಲ್ವರು ತಮ್ಮಗಳಿರ ಕಂದ ಆತ್ಮ ಕೆಟ್ಟವನಾದಾಗ, ಆತ್ಮ ಕೆಟ್ಟವನಾದಾಗ ನಾವು ಶನಿದೇವ ತೊರಳಿದಾಗ, ತಮ್ಮ ಶನಿದೇವ ತೊರಳಿದಾಗ ನಮ್ಗೂ ತಪ್ಪಿದ್ದು ಅಲ್ಲ ತಮ್ಮ, ನಮ್ಗೂ ತಪ್ಪಿದ್ದು ಅಲ್ಲ, ಇವತ್ತು ವನವಾಸ ಹೋಗಬೇಕು, ಅರಣ್ಯ ಹೋಗಬೇಕು ತಮ್ಮ, ಅರಣ್ಯ ಹೋಗಬೇಕು ಕಂದ, ಎಂತ ಬಡತನ ಬಂತು. ಶಕುನಿ ಮಾಡಿದು ಮೋಸ ನಮಗೆ, ಕೌರವರ್ ಮಾಡಿದ್ದ ಕೇಳು ಕಂದ, ಕೌರವರ್ ಮಾಡಿದ್ದು ಕೇಳು. ಕೇಳಯ್ಯ ಧರ್ಮರಾಯ, ನಮಗೆ ಯಾರಿಂದ ಬಂದೋಯಿತು ವನವಾಸ, ಯಾರಿಂದ ಬಂದೋಯಿತು? ನಾಲ್ವರು ತಮ್ಮನವರು ಕಂದ, ನಾಲ್ವರು ತಮ್ಮನವರು ಕಂದ ಮುಂದೆ ನಿಂತ್ಕೊಂಡ್ ಕೇಳ್ತಾರೋ. ಹಿಂದಿನ ಕಾಲದಾಗೆ ತಮ್ಮ, ಹಿಂದಿನ ಕಾಲದಾಗೆ ಕಂದ, ಹಿಂದಿನ ಕಾಲದಾಗ ನೂರೊಬ್ಬ ಕೌರೂರಯ್ಯ ಕಂದಮ್ಮ, ನೂರೊಬ್ಬ ಕೌರೂರಲ್ಲೋ ಕಂದ, ನೂರೊಬ್ಬ ಕೌರೂರಲ್ಲೋ. ನಂಬಾಸಿ ಕರೆದು ತಂದೋ ಕಂದಮ್ಮ ಪಾಂಡ್ಯರಿಗೆ ಮಾವನಾದ ಕಂದ, ಶಕುನಿಯಾದವನು ಮಾವ, ಶಕುನಿಯಾದವನು ಮಾವ ಕಂದಮ್ಮ ಪಾಂಡ್ಯರಿಗೆ ಕರೆದು ತಂದು ಕಂದ ಪಗಡೆ ಆಟ ಆಡ್ಸಿದಾರೋ. ಸತ್ವಿಕ ಧರ್ಮರಾಯ ಕಂದ ಹಿರಿಮಗ ದುರ್ಯೋಧನ ಕಂದ ಪಗಡೆ ಆಟ ಹಾಡುವಾಗ, ಪಗಡೆ ಆಟ ಹಾಡುವಾಗ ಕಂದಮ್ಮ ಗೆದ್ದ ಹೇಳುತ್ತಾನೆ ಧರ್ಮರಾಯ, ಏನಂದು ಹೇಳುತ್ತಾನೋ. ಹಿರಿಮಗ ದುರ್ಯೋಧನ ಕಂದ ಸಗಲ ಸಾಮ್ರಾಜ್ಯವೆಲ್ಲ ಕಂದ, ಭಗತು ಭಂಡಾರು ಎಲ್ಲ ಕಂದ ಒಂದೆಡೆ ಕಟ್ಟಿರುವನು. ಸತ್ವಿಕ ಧರ್ಮರಾಯ ಕಂದಮ್ಮ ಪಗಡೆ ಸೆಲ್ಲಿದನು ಅಲ್ಲ ಕಂದ, ಪಗಡೆ ಸೆಲ್ದಾಗ ಧರ್ಮರಯ್ಯ ಗೆಲುವು ಬಂತು ಕಂದ, ಧರ್ಮರಯ್ಯ ಗೆಲುವು ಬಂತು.
ಹ್ಮ್.